Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಇವತ್ತು Rahul Gandhi ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಕೋರ್ಟಿಗೆ ಇವತ್ತು ಅವರು ಹಾಜರಾಗಬೇಕು. ಕೋರ್ಟ್ ತುಂಬ ಸ್ಪಷ್ಟವಾಗಿ ಹೇಳಿತ್ತು ಅವರು ಹಾಜರಾಗಬೇಕು ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ ಅವರ ಪರವಾಗಿರುವಂಥ ಲಾಯರ್ ಚುನಾವಣೆ ಇರೋದ್ರಿಂದ ಆಗ್ತಾ ಇಲ್ಲ, ನಂತರ ಬಂದು ಹಾಜರಾಗ್ತಾರೆ ಅಂತ ಹೇಳಿದ್ರು. ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ಗೆ ಇವತ್ತು Rahul Gandhi ಹಾಜರಾಗ್ತಾರೆ. ಕೆಲವೇ ಕ್ಷಣಗಳಲ್ಲಿ ವಿಸ್ತಾರ ಫ್ಲೈಟ್ ಮುಖಾಂತರ ಬೆಂಗಳೂರಿಗೆ ಬರ್ತಾ ಇದ್ದಾರೆ Rahul Gandhi. ನ್ಯಾಯಾಧೀಶರ ಮುಂದೆ ಖುದ್ದು ಹಾಜರಾಗ್ತಾರೆ. ಬೆಳಗ್ಗೆ 10:30ಕ್ಕೆ ನ್ಯಾಯಾಲಯಕ್ಕೆ Rahul Gandhi ಹಾಜರಾಗೋದು. ಚುನಾವಣೆ ವೇಳೆ 40% ಕಮಿಷನ್ ಆರೋಪ ಏನು ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂಗೆ ಕಾರ್ಯಕರ್ತರೊಬ್ಬರು ಕೋರ್ಟಿನ ಮೊರೆ ಹೋಗಿದ್ರು. ಅದಾದ ನಂತರ CM ಅವ್ರನ್ನ DCM ಅವ್ರನ್ನು ಕೂಡ ಕೋರ್ಟ್ ಕರೆಸ್ಕೊಂಡಿತ್ತು. CM DCM ಇಬ್ಬರೂ ಕೂಡ ಹೋಗಿ ಕೋರ್ಟಿಗೆ ಹಾಜರಾಗಿದ್ದರು. ಈ ಸಂದರ್ಭದಲ್ಲಿ Rahul Gandhi ಯಾಕೆ ಬಂದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ನ್ಯಾಯಾಧೀಶರು ಕೇಳಿದರು. ಇಲ್ಲ, ಬೇರೆ ಬೇರೆ ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ ಅಂತ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅವ್ರು ಬಂದು ಹಾಜರಾಗಬೇಕು ಅಂತ ಕೋರ್ಟ್ ಕಟ್ಟಪ್ಪಣೆಯನ್ನು ವಿಧಿಸಿತ್ತು. ಇದಾದ ನಂತರ ಇದಕ್ಕೆ ಸಂಬಂಧಪಟ್ಟಂಥ ವಕೀಲರು ಅವರಿಂದ ಪರ್ಮಿಷನ್ ತಗೊಂಡಿದ್ರು. ಇಲ್ಲ, ಕಾರಣಾಂತರಗಳಿಂದ Rahul Gandhi ಬರೋಕ್ಕಾಗ್ತಾ ಇಲ್ಲ, ಚುನಾವಣೆಯ ನಂತರ ಅವರು ಬರ್ತಾರೆ ಅಂತ. ಹೀಗಾಗಿ ಇದು ಇನ್ನಷ್ಟು ಮಿತಿ ಮೀರಿ ಹೋಗೋದು ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ಖುದ್ದು Rahul Gandhi ಇವತ್ತು ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ. ಚುನಾವಣೆ ಮುಗಿದ ಮೇಲೆ ಮೊದಲ ಬಾರಿಗೆ Rahul Gandhi ಬರ್ತಿರುವಂಥದ್ದು. ಇವತ್ತಿನ ಕಾರ್ಯಕ್ರಮಗಳೇನೇನು, ಕೋರ್ಟಿಗೆ ಹಾಜರಾಗೋದ್ರ ಜೊತೆಗೆ ಇವತ್ತು ಇಡೀ ದಿನ ಬೆಂಗಳೂರಿನಲ್ಲೇ ಇರ್ತಾರೆ Rahul Gandhi. 9:05 ಸುಮಾರಿಗೆ ಕೆಂಪೇಗೌಡ ಏರ್ಪೋರ್ಟ್ಗೆ Rahul Gandhi ಬರ್ತಾರೆ. ಬೆಳಗ್ಗೆ 10 ಗಂಟೆಗೆ Rahul Gandhi ವಿಶ್ರಾಂತಿನ ಪಡಿತಾರೆ, ಫ್ರೆಶ್ ಅಪ್ ಆಗ್ತಾರೆ. ಬೆಳಗ್ಗೆ 10:30 ಸುಮಾರಿಗೆ Rahul Gandhi ಕೋರ್ಟಿಗೆ ಬಂದು ಹಾಜರಾಗ್ತಾರೆ. ಮಧ್ಯಾಹ್ನ 12:30ಕ್ಕೆ Rahul Gandhi ಸಭೆ ಮಾಡ್ತಾರೆ. ಲೋಕಸಭೆಯಲ್ಲಿ ಗೆದ್ದಂಥ ಜೊತೆಗೆ ಸೋತಂಥ ಅಭ್ಯರ್ಥಿಗಳ ಜೊತೆಗೆ ಚರ್ಚೆ ಮಾಡ್ತಾರೆ. ಸೋಲು ಗೆಲುವಿಗೆ ಕಾರಣಗಳೇನೇನು ಅಂತ ಸಂಜೆ 5 ಗಂಟೆಗೆ ಇಲ್ಲಿಂದ ತೆರಳುತ್ತಾರೆ. ಇಡೀ ದಿನ ಇವತ್ತು ಬೆಂಗಳೂರಿನಲ್ಲೇ ಇರ್ತಾರೆ Rahul Gandhi. ನಾವು ಅದರ ವಿವರಗಳನ್ನು ನಾವು ಕೊಡ್ತಾ ಇದ್ದೀವಿ. 10:30 ಸುಮಾರಿಗೆ Rahul Gandhi ಕೋರ್ಟಿಗೆ ಹಾಜರಾಗ್ತಾರೆ. 9:05ಕ್ಕೆ ಬರ್ತಾರೆ, 10:30ಕ್ಕೆ ಹಾಜರಾಗ್ತಾರೆ. 12:30ಕ್ಕೆ Rahul Gandhi ಸಭೆಯನ್ನು ಮಾಡ್ತಾರೆ. ಈ ಸೋತಂಥ ಗೆದ್ದಂಥ ಅಭ್ಯರ್ಥಿಗಳನ್ನು ಕೂಡಿಸ್ಕೊಂಡು ಅವ್ರ ಜೊತೆಗೆ ಸಭೆ, ಕಾರಣಗಳೇನು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡ್ತಾರೆ. ಇದಾದ ಮೇಲೆ ಏನು ಅಂತಂದರೆ ಇವತ್ತು ಪೂರ್ತಿ ದಿನ ಇವತ್ತು ಬೆಂಗಳೂರಿನಲ್ಲೇ ಅವರದು.
ಇನ್ನು Rahul Gandhi ಬೆಂಗಳೂರಿನ ನ್ಯಾಯಾಲಯಕ್ಕೆ ಹಾಜರಾಗ್ತಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು CRPF team ಕೋರ್ಟ್ನ ಒಳಗಡೆನೇ ಇರುತ್ತೆ, ಗಮನಿಸಬೇಕು. ಪೊಲೀಸರ ಭದ್ರತೆಯ ಬಗ್ಗೆ CRPF ಸಿಬ್ಬಂದಿ ಮಾಹಿತಿ ಕೊಟ್ಟಿದ್ದಾರೆ. ವ್ಯಾಪಕ ಬಿಗಿ ಭದ್ರತೆಯನ್ನು ಏರ್ಪಡಿಸಲಾಗಿದೆ. ಸೊ ನೋಡ್ತಾ ಇದ್ದೀವಿ ಇದಕ್ಕೆ ಕಾರಣಗಳು ಏನೇನು. ಯಾಕಂದರೆ Rahul Gandhi ಕೋರ್ಟಿಗೆ ಹಾಜರಾಗ್ತಾ ಇದ್ದಾರೆ. ಯಾವ ಕೇಸಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ? ಈ ಬಸವರಾಜ ಬೊಮ್ಮಾಯಿ CM ಆಗಿದ್ದಂಥ ಸಂದರ್ಭದಲ್ಲಿ ಆವಾಗ 40% ಕಮಿಷನ್ ಆರೋಪ. 2023 ಮೇ 5ನೇ ತಾರೀಕು ಕಾಂಗ್ರೆಸ್ ಒಂದು ಜಾಹೀರಾತು ಕೊಟ್ಟಿತ್ತು, 40% BJP ಭ್ರಷ್ಟ ಸರ್ಕಾರ ಅಂತ 40% ಕಮಿಷನ್ ಆರೋಪವನ್ನು ಹೊರಿಸಿತ್ತು. BJP ಪ್ರಧಾನ ಕಾರ್ಯದರ್ಶಿ ಕೇಶವ ಪ್ರಸಾದ್ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ಗೆ ದೂರು ಸಲ್ಲಿಸಿದರು. ಈ ರೀತಿ ಅನಗತ್ಯವಾಗಿ ಆರೋಪ ಮಾಡ್ತಾ ಇದ್ದಾರೆ ಅಂತ 2024ರ ಮಾರ್ಚ್ 11ನೇ ತಾರೀಕು ಕೈ ನಾಯಕರಿಗೆ ಕೋರ್ಟ್ ಸಮನ್ಸ್ ಜಾರಿಗೊಳಿಸಿತ್ತು. ನಾಲ್ಕನೇ ಆರೋಪಿಯಾದಂಥ ರಾಹುಲ್ ಬಂದು ಹಾಜರಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಗೊತ್ತಾಯಿತು. ಅದಾದ ನಂತರ ಜೂನ್ 1ಕ್ಕೆ Rahul Gandhi ಬರಬೇಕು ಅಂತ ಅವತ್ತು ಕೂಡ ಆಗಲಿಲ್ಲ. ಜೂನ್ 7ಕ್ಕೆ ವಿಚಾರಣೆ ಮುಂದೂಡಬೇಕು ಅಂತ ಮನವಿ ಮಾಡಲಾಯಿತು. ಖುದ್ದು ಹಾಜರಾಗಬೇಕು ಅಂತ ಕೋರ್ಟ್ ಆದೇಶ ಕೊಟ್ಟಿತ್ತು. ಸೊ ಇದಕ್ಕೂ ಮೊದಲು CM DCM ಖುದ್ದು ಕೋರ್ಟಿಗೆ ಹಾಜರಾಗಿದ್ದರು. Rahul Gandhi ಪರವಾಗಿರುವಂಥ ವಕೀಲರು ಸಮಯ ಕೇಳಿದರು, ಹಿಂಗೆ ಕಾರಣಾಂತರಗಳಿಂದ ಬರೋಕ್ಕಾಗ್ತಾ ಇಲ್ಲ, ನೆಕ್ಸ್ಟ್ ಖಂಡಿತವಾಗ್ಲೂ ಬಂದು ಹಾಜರಾಗ್ತಾರೆ ಅಂತ ಖುದ್ದು ಹಾಜರಾಗಬೇಕು ಅಂತ ಕೋರ್ಟ್ ಕೂಡ ಹೇಳಿತ್ತು. ಹೀಗಾಗಿ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ Rahul Gandhi, ಖುದ್ದು ಹಾಜರಾತಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.